Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ದೇವರು ಯಾವಾಗಲೂ ನಿಮ್ಮ ಬಗ್ಗೆ ಪ್ರಿಯರೇ ದೊಡ್ಡದಾಗಿ ಯೋಚಿಸುತ್ತಿರುವಾಗ ನೀವು ಯಾಕೆ ಸಣ್ಣದಾಗಿ ಯೋಚನೆ ಮಾಡ್ತೀರಾ? ನೀವು ಯಾಕೆ ನಿಮ್ಮ ಪ್ರಾರ್ಥನೆಗಳಲ್ಲಿ ಸಣ್ಣದನ್ನೇ ಕೇಳಿಕೊಳ್ಳುತ್ತೀರಾ? ಚಿಕ್ಕದರಲ್ಲೇ ಚಿಕ್ಕದನ್ನೇ ಕೇಳ್ಕೊಳ್ತೀರಾ ಯಾಕೆ? ನೀವು ದೇವರಿಂದ ಕೇಳಿಕೊಳ್ಳುವಾಗ ದೊಡ್ಡದನ್ನೇ ನಿರೀಕ್ಷೆ ಮಾಡಬೇಕು, ದೊಡ್ಡವುಗಳನ್ನು ದೊಡ್ಡ ವಸ್ತುಗಳನ್ನೇ ದೊಡ್ಡವುಗಳನ್ನೇ ನಿರೀಕ್ಷೆ ಮಾಡಬೇಕು ಪ್ರಿಯರೇ. ಹಾಗಿರುವಾಗ ದೇವರು ನಿಮ್ಮ ಜೀವಿತದಲ್ಲಿ ದೊಡ್ಡ ಕಾರ್ಯಗಳನ್ನು ಮಾಡುವಾತನಾಗಿದ್ದಾನೆ. ಆದರೆ ಅನೇಕರು ನನಗೆ ಒಂದು ಒಂದು ಚಿಕ್ಕ ವಸ್ತು ಇದ್ದರೆ ಸಾಕು, ಒಂದು ಸೈಕಲ್ ಕೇಳ್ತೇವೆ ದೇವರ ಹತ್ರ. ನೀವೊಂದು ಸೈಕಲನ್ನು ಕೇಳಿದ್ರೆ, ಆದರೆ ದೇವರು ಅದಕ್ಕಿಂತ ದೊಡ್ಡದನ್ನು ಕೊಡಲು ಶಕ್ತನಾದ ದೇವರು. ಅಷ್ಟು ಮಾತ್ರವಲ್ಲ, ಆತನು ನಿಮ್ಮ ಬಗ್ಗೆ ಯೋಚಿಸುವಂತಹ ವಿಚಾರಗಳನ್ನು ನೀವು ಆತನು ಏನು ಯೋಚಿಸ್ತಾನೋ ನಿಮ್ಮ ಬಗ್ಗೆ ಅದನ್ನು ನೀವು ಆಲೋಚನೆ ಮಾಡುವವರಾಗಿರಬೇಕು. ಅದು ಬಿಟ್ಟು ದೇವರು ನಿಮ್ಮ ಬಗ್ಗೆ ಬಹಳಷ್ಟು ದೊಡ್ಡದಾಗಿ ಯೋಚಿಸುತ್ತಿರುತ್ತಾನೆ, ನೀವು ಮಾತ್ರ ಬಹಳಷ್ಟು ಸಣ್ಣದಾಗಿ ಯೋಚಿಸ್ತೀರ. ದೇವರ ಹತ್ರ, ನಮ್ಮ ಮಕ್ಕಳ ಹತ್ರ, ಅಥವಾ ನಮ್ಮ ಮಕ್ಕಳು ನಮ್ಮ ಹತ್ತಿರ, ನಿಮ್ಮ ಮಕ್ಕಳು ನಿಮ್ಮ ಹತ್ತಿರ ಒಂದು ಚಾಕ್ಲೇಟನ್ನು ಕೇಳ್ತಾರೆ. ಅದು ಶಾರೀರಿಕವಾದ ವಿಚಾರಗಳು, ಶಾರೀರಿಕವಾದ ವಿಚಾರಗಳು. ಆದರೆ ಅವರು ದೊಡ್ಡದು ದೊಡ್ಡವರು ಆದ ಆದ ಹಾಗೆ ಚಾಕ್ಲೇಟನ್ನು ಕೇಳೋದಿಲ್ಲ, ಅದರಲ್ಲಿ ದೊಡ್ಡವುಗಳನ್ನೇ ಕೇಳ್ತಾರೆ. ಅದೇ ರೀತಿ ದೇವರು ನೀವು ಆತ್ಮೀಕವಾಗಿ ಪರಿಪಕ್ವವಾಗಿ ಬೆಳೆದ ನಂತರವೂ ಕೂಡ ಅನೇಕರು ಚಿಕ್ಕ ಚಿಕ್ಕದರಲ್ಲೇ ತೃಪ್ತಿ ಪಡ್ತಾರೆ. ಆದರೆ ತೃಪ್ತಿ ಪಡುವ ವ್ಯಕ್ತಿ ದೇವರಿಂದ ಏನನ್ನು, ಚಿಕ್ಕದರಲ್ಲಿ ತೃಪ್ತಿ ಪಡುವ ವ್ಯಕ್ತಿ ದೇವರಿಂದ ಏನನ್ನೂ ಹೊಂದಿಕೊಳ್ಳಕ್ಕಾಗುವುದಿಲ್ಲ, ದೇವರಿಗೋಸ್ಕರ ಏನನ್ನೂ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆ ಏನನ್ನು ನಿರೀಕ್ಷೆ ಮಾಡ್ತಾರೋ ದೇವರು ನಿಮ್ಮಿಂದ, ನೀವು ಅದನ್ನು ನಿಮ್ಮ ಜೀವಿತದಲ್ಲಿ ದೇವರಿಗೋಸ್ಕರ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಿರುವಾಗ ನಿಮ್ಮ ಆಲೋಚನೆಗಳು ದೇವರ ಆಲೋಚನೆಗಳು ಒಂದಾಗಿರಬೇಕು. ನಿಮ್ಮ ಮೈಂಡು ಆತನ ಮೈಂಡು ಒಂದಾಗಿರಬೇಕು. ನಿಮ್ಮ ಯೋಚನೆ, ನಿಮ್ಮ ಉದ್ದೇಶ, ನಿಮ್ಮ ಆಲೋಚನೆ, ನಿಮ್ಮ ನ ಎಲ್ಲವೂ ಕೂಡ ಆತನಿಗೆ ಹೊಂದಿಕೆಯಾಗಿರಬೇಕು. ನಿಜವಾಗಿ ಹೇಳೋದಾದರೆ ಆತನ ಯೋಚನೆ ನಿಮ್ಮ ಯೋಚನೆ ಒಂದೇ, ಬೇರೆ ಬೇರೆ ಅಲ್ಲ. ಯಾಕಂದರೆ ನೀವು ಆತನು ಒಂದಾಗಿದ್ದೀರ. ಕ್ರಿಸ್ತನಲ್ಲಿ ನೀವು ಎಲ್ಲೋ ಇದ್ದವರನ್ನ ಕ್ರಿಸ್ತನಲ್ಲಿ ಆತನು ನಿಮ್ಮನ್ನು ಸ್ವಕೀಯ ಪ್ರಜೆಯಾಗಿ, ತನ್ನ ರಾಜರನ್ನಾಗಿ, ಯಾಜಕ ವರ್ಗದವರನ್ನಾಗಿ ಆತನು ಮಾಡಿಕೊಂಡಿದ್ದಾನೆ. ಹಾಗಿರುವಾಗ ನೀವು ಯಾಕೆ ದೇವರ ವಿಚಾರದಲ್ಲಿ, ದೇವರ ರಾಜ್ಯದ ವಿಚಾರದಲ್ಲಿ ಅಥವಾ ದೇವರನ್ನ ಕೇಳಿಕೊಳ್ಳುವಾಗ ಬಹಳಷ್ಟು ಸಣ್ಣದನ್ನು, ಸಣ್ಣ ವಸ್ತುಗಳನ್ನು ಸಣ್ಣದಾಗಿ ಯೋಚಿಸ್ತೀರಾ, ಸಣ್ಣ ವಸ್ತುಗಳನ್ನು ಕೇಳ್ಕೊಳ್ತೀರಾ?
ಯಾಕೆ ಅದನ್ನು ಬಿಟ್ಟು ಬಿಡಿರಿ ಪ್ರಿಯರೇ. ದೇವರ ಹತ್ರ ಕೇಳಿಕೊಳ್ಳುವಾಗ ದೇವರ ಉದ್ದೇಶ ನಿಮ್ಮ ಮೇಲೆ ಏನು ಅಂತ ಹೇಳೋದಾದರೆ, ನಿಮ್ಮನ್ನು ಇಡೀ ಲೋಕಕ್ಕೆ ಲೈಟ್ ಅಥವಾ ಬೆಳಕನ್ನಾಗಿ ಮಾಡಬೇಕೆಂಬುದಾಗಿ ದೇವರು ಇಷ್ಟಪಡ್ತಾನೆ. ದೇವರು ಹೇಳ್ತಾನೆ, ನಾನೇ ಲೋಕಕ್ಕೆ ಬೆಳಕು ಎಂಬುದಾಗಿ ಯೇಸು ಸ್ವಾಮಿ ಹೇಳ್ತಾರೆ. ನಂತರ ಆತನೇ ಹೇಳ್ತಾನೆ, ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ. ನೀವು ಆಲೋಚನೆ ಮಾಡಿರಿ, ನೀವು ಲೋಕಕ್ಕೆ ಬೆಳಗಾ ಬೆಳಕಾಗಿದ್ದೀರಿ ಎಂಬುದಾಗಿ ಯೇಸು ಸ್ವಾಮಿ ಹೇಳುವಾಗ ಆ ಬೆಳಕು ನಿಮ್ಮ ಮನೆಯ ಸುತ್ತಲೇ ಬೀಳ್ಬೇಕಂತ ಹೇಗೆ ಯೋಚಿಸ್ತೀರಾ ನೀವು? ಅದು ಸುಮ್ಮನೆ ಮಾತಾಗಿ ಸುಮ್ಮನೆ ಹೇಳಿದಾರಾ? ಸುಮ್ಮನೆ ಚರ್ಚಲ್ಲಿ ನೀವು ಕೇಳಿಸ್ಕೊಂಡು ಅಥವಾ ಚರ್ಚಲ್ಲಿ ಸೇವಕರು ಹೇಳಿ, ಅಥವಾ ಸೇವಕರು ಕೂಡ ಬರೀ ನಾನು ಲೈಟು ನನ್ನ ಲೈಟು ಪರಲೋ ಅಲ್ಲಿ ಹೇಳ್ತದೆ ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ ಎಂಬುದಾಗಿ. ನೀವು ನಿಮ್ಮ ಮನೆಗೆ ಬೆಳಕಾಗಿದ್ದೀರಿ ಅಂತ ಹೇಳ್ತಿಲ್ಲ, ನಿಮ್ಮ ಊರಿಗೆ ಅಥವಾ ನಿಮ್ಮ ಜಿಲ್ಲೆಗೆ ಅಥವಾ ನಿಮ್ಮ ರಾಜ್ಯಕ್ಕೆ, ನಿಮ್ಮ ದೇಶಕ್ಕೆ ಮಾತ್ರ ಅಲ್ಲವೇ ಅಲ್ಲ, ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ, ಇಡೀ ಲೋಕಕ್ಕೆ ಬೆಳಕಾಗಿದ್ದೀರಿ ಎಂಬುದಾಗಿ ಯೇಸು ಸ್ವಾಮಿ ಸ್ವತಃ ಹೇಳ್ತಾರೆ. ಲೋಕ ಅಂದರೆ ಇಡೀ ಪ್ರಪಂಚ, ಸಾವಿರ ನೂರಾರು ದೇಶಗಳು ಸೇರಿ ಇಡೀ ಪ್ರಪಂಚವಾಗ್ತದೆ, ಲೋಕವಾಗ್ತದೆ. ಹಾಗಿರುವಾಗ ನಿಮ್ಮೊಬ್ಬೊಬ್ಬರನ್ನ ದೇವರು ಲೋಕಕ್ಕೆ ಬೆಳಕನ್ನಾಗಿ ಉಪಯೋಗಿಸಲಿಕ್ಕೆ ಇಷ್ಟವುಳ್ಳವರಾಗಿರುವಾಗ, ಅದೇ ರೀತಿ ಆತ ಆತನು ನಿಮ್ಮ ಬಗ್ಗೆ ಆಲೋಚನೆ ಮಾಡುವಾಗ ನೀವು ಯಾಕೆ ನಿಮ್ಮ ಮನೆಯಲ್ಲಿ ಒಂದು ಚಿಕ್ಕ ಸಣ್ಣ ದೀಪವಾಗಿರಲಿ ಎಂಬುದಾಗಿ ಇಷ್ಟಪಡ್ತೀರಾ? ನೀವು ಯಾಕೆ ದೇವರ ಹತ್ರ ಚಾಕ್ಲೇಟನ್ನು ಮಾತ್ರ ಕೇಳ್ತೀರಾ? ದೇವರಿಗೋಸ್ಕರ ದೊಡ್ಡ ಕಾರ್ಯಗಳನ್ನು ಯಾವಾಗ ನೀವು ಯೋಚಿಸ್ತೀರೋ, ದೇವರ ಹತ್ರ ದೊಡ್ಡ ಕಾರ್ಯಗಳನ್ನು ಯಾವಾಗ ನೀವು ಕೇಳ್ಕೊಳ್ತೀರ, ಆಗ ಮಾತ್ರ ದೇವರಿಗೋಸ್ಕರ ದೊಡ್ಡ ಕಾರ್ಯಗಳನ್ನು ಮಾಡಲು ಸಾಧ್ಯ. ದೇವರು ನಿಮ್ಮನ್ನು ಲೋಕದಲ್ಲೆಲ್ಲ ಉಪಯೋಗಿಸಲು ಸಾಧ್ಯವಾಗಿದೆ. ನೀವು ಯಾರೆಲ್ಲ ದೇವರು ನನ್ನನ್ನು ಉಪಯೋಗಿಸಲಿ ಎಂಬುದಾಗಿ ನೀವು ಪ್ರಾರ್ಥನೆ ಮಾಡಿರೋದು ಮಾಡುವುದಾದರೆ ದೇವರು ನಿಮ್ಮನ್ನು ನಿಮ್ಮ ಹತ್ರ ಮಾತನಾಡ್ತಾ ಇದ್ದಾನೆ ಈ ದಿನ. ನೀವು ನಿಮ್ಮ ಯೋಚನೆಗಳನ್ನು ಚೇಂಜ್ ಮಾಡಿರಿ, ನಿಮ್ಮ ಥಿಂಕ್ಗಳನ್ನು ಯೋ ಚೇಂಜ್ ಮಾಡಿರಿ ಪ್ರಿಯರೇ, ನಿಮ್ಮ ಆಲೋಚನೆಗಳನ್ನು ಚೇಂಜ್ ಮಾಡಿರಿ. ದೇವರ ಯೋಚನೆ ನಿಮ್ಮ ಯೋಚನೆ ಒಂದೇ ಆಗಿರಬೇಕು. ಯಾಕೆ ಯೋಚಿಸಬಾರದು ದೇವರು ಯೋಚಿಸದ ಹಾಗೆ ನಿಮ್ಮ ಜೀವಿತದಲ್ಲಿ? ಯಾಕೆ ದೇವರು ಮಾಡಿದ ಕಾರ್ಯಗಳನ್ನು ನೀವು ಮಾಡಲಿಕ್ಕೆ ಸಾಧ್ಯವಿಲ್ಲ? ಆತನೇ ಹೇಳ್ತಾನಲ್ಲ, ನಾನು ಮಾಡುವಂಥ ಕಾರ್ಯಗಳನ್ನು ನಾನು ಆತನೂ ಮಾಡ್ತಾನೆ, ನಾನು ನಂಬುವನು ಅದಕ್ಕಿಂತ ಮಹತ್ತಾದ ಕಾರ್ಯಗಳನ್ನು ಮಾಡ್ತಾನೆ. ಹಾಗಿರುವಾಗ ನೀವು ಆಲೋಚನೆ ಮಾಡಿರಿ, ಯೇಸು ಸ್ವಾಮಿ ಏನನ್ನ ಮಾಡಿದನೋ ಅದನ್ನೂ ಮಾಡಿ ಅದಕ್ಕಿಂತ ಹೆಚ್ಚಾದ ಕಾರ್ಯಗಳನ್ನು ಮಾಡ್ತಾನೆ ಅಂತ ಸ್ವತಃ ಯೇಸು ಸ್ವಾಮಿ ಹೇಳಿರುವಾಗ ನೀವು ಯಾಕೆ ನಿಮ್ಮ ಬಗ್ಗೆ ಭಾಳ ಸಣ್ಣದಾಗಿ ಭಾಳ ಕೀಳಾಗಿ, ನನಗೆ ಆ ಭಾಷೆ ಬರೋದಿಲ್ಲ, ನನಗೆ ಈ ಭಾಷೆ ಬರೋದಿಲ್ಲ, ನನಗೆ ಓದಲಿಕ್ಕೆ ಬರೋದಿಲ್ಲ, ನನಗೆ ಜ್ಞಾನ ಇಲ್ಲ, ಅಥವಾ ನಾನು ಸ್ಕೂಲ್ಗೆ ಹೋಗಿಲ್ಲ, ಓದಿಲ್ಲ ಎಂಬುದಾಗಿ ಯಾಕೆ ಯೋಚಿಸ್ತೀರಾ? ಎಲ್ಲವೂ ಕೂಡ ಪ್ರತಿಯೊಂದು ಭಾಷೆಗಳು, even education, wisdom and knowledge, ಬುದ್ಧಿ, ಜ್ಞಾನ ಎಲ್ಲವೂ ಕೂಡ ಪರಲೋಕದಿಂದ ಅಥವಾ ದೇವರಿಂದ ಬರ್ತದೆ ಹೊರತು ಯಾವುದೂ ಕೂಡ ಕಲಿಕೆಯಿಂದ ಬರುವುದಿಲ್ಲ. ದೇವರು ನಾವು ನೀವು ಹುಟ್ಟುವಾಗಲೇ ನಿಮಗೆಲ್ಲವನ್ನ ಫಿಕ್ಸ್ ಮಾಡಿ ಕಳಿಸಿರ್ತಾನೆ ಪ್ರಿಯರೇ. ಪ್ಯಾಕೇಜ್ ಮಾಡಿ, ಕರೆಯುವಿಕೆ ಅಥವಾ ಯೋಜನೆ ಅನ್ನೋದು, ಉದ್ದೇಶ ಅನ್ನೋದು ಒಂದು ಪ್ಯಾಕೇಜ್ ಮಾಡಿ ಪ್ಯಾಕ್ ಮಾಡಿ ಕಳಿಸಿದ್ದಾನೆ. ಅದರಲ್ಲಿ ಅದರಲ್ಲಿ ಏನೇನಿದೆ ಅಂತ ಪ್ಯಾಕನ್ನು ನೀವು ಒಡೆದು ನೋಡಿದಾಗ ಮಾತ್ರ ಆ ಪ್ಯಾಕಿಂಗ್ ಒಳಗಡೆ ಏನೇನೆಲ್ಲ ದೇವರು ನಿಮಗೋಸ್ಕರ ಪ್ಯಾಕ್ ಮಾಡಿದ್ದಾನೆ ಅಂತ ನಿಮಗೆ ಗೊತ್ತಾಗ್ತದೆ. ಅದನ್ನು ಬಿಚ್ಚಿ ನೋಡಿದಾಗ ನಿಮಗೆ ವಂಡರಾಗ್ತದೆ. ಬಿಚ್ಚಿ ನೋಡೋದಂದರೆ ಏನು? ನಿಮ್ಮನ್ನೇ ನೀವು ಯಾರು, ಕ್ರಿಸ್ತನು ನನಗೋಸ್ಕರ ಏನೆಲ್ಲವನ್ನ ಇಟ್ಟಿದ್ದಾನೆ ಎಂಬ ಎಂಬುದಾಗಿ ನಿಮ್ಮ ಹೃದಯದಲ್ಲಿ, ನಿಮ್ಮ ಆತ್ಮದಲ್ಲಿ, ನಿಮ್ಮ ಜೀವಿತವನ್ನೇ ನೀವೇ ನೋಡಿಕೊಳ್ಳುವಾಗ ದೇವರು ನಿಮ್ಮನ್ನು, ನಿಮ್ಮ ಆಲೋಚನೆಗಳನ್ನು, ನಿಮ್ಮ ಉದ್ದೇಶಗಳನ್ನು, ಸಣ್ಣ ಸಣ್ಣದಾಗಿಯೇ ನಿಮ್ಮ ಬಗ್ಗೆ ನೀವು ಕೀಳಾಗಿ ಯೋಚಿಸ್ತೀರೋ ಅವೆಲ್ಲವನ್ನ ದೇವರು ಮಾರ್ಪಡಿಸ್ತಾರೆ. ಪ್ರಿಯರೇ, ನೀವು ನಿಜವಾಗಲೂ ನನ್ನ ಆಲೋಚನೆಗಳು, ನನ್ನ ಜೀವಿತಗಳು ಮಾರ್ಪಡಬೇಕೆಂಬುದಾಗಿ ಇಷ್ಟಪಡ್ತೀರಾ? ಅಥವಾ ನಾನು ಉಪಯೋಗಿಸಲ್ಪಡಬೇಕು, ಉಪಯೋಗಿಸುವಂಥ ಪಾತ್ರೆ ಆಗಬೇಕು ದೇವರಿಗೋಸ್ಕರ ಎಂಬುದಾಗಿ ನೀವು ಆಸೆ ಪಡ್ತಾ ಇದ್ದೀರಾ? ಅಥವಾ ಇಡೀ ಲೋಕದಲ್ಲಿ ನಾನು ಉಪಯೋಗವಾಗಬೇಕು, ಯಾರೋ ಒಬ್ಬರನ್ನು ಇವತ್ತು ನಿಮಗೆ ನೀವು ಕೇಳಿಸ್ಕೊಳ್ತಾ ಇದ್ದೀರಾ, ಎಷ್ಟು ಜನ ಎಷ್ಟು ದಿನಗಳು ಅವರನ್ನೇ ಹಿಂಬಾಲಿಸ್ತೀರಾ? ದೊಡ್ಡವರನ್ನು ನಿಮ್ಮ ನಿಮ್ಮನ್ನು ಕೂಡ ಸಾವಿರಾರು ಲಕ್ಷಾಂತರ ಜನಗಳು ಹಿಂಬಾಲಿಸಲಿಕ್ಕೆ ಸಾಧ್ಯವಿದೆ. ದೇವರು ಅದನ್ನು ಎದುರು ನೋಡ್ತಾ ಇದ್ದಾನೆ ನಿಮ್ಮನ್ನು. ನಿಮ್ಮ ಮೂಲಕ ದೇವರು ದೊಡ್ಡ ಕಾರ್ಯಗಳನ್ನು ಮಾಡ್ತಾನೆ. ಸಾವಿರಾರು ಲಕ್ಷಾಂತರ ಜನ ನೀವು ಹೇಳುವಂಥ ದೇವರ ಸುವಾರ್ತೆಯನ್ನು, ನೀವು ಮಾಡುವಂಥ ಅದ್ಭುತಗಳನ್ನು, ನೀವು ಮಾಡುವಂಥ ಸೂಚಕ ಕಾರ್ಯಗಳನ್ನು, ನೀವು ಹೇಳುವಂಥ ಪ್ರವಾದನೆಗಳನ್ನು, ನೀವು ಮಾಡುವಂಥ ಸ್ವಸ್ಥತೆಯನ್ನು ಆ ಅನೇಕ ಸಾವಿರ ಲಕ್ಷಾಂತರ ಕೋಟಿಗಟ್ಟಲೆ ಜನರು ಓ ಸ್ವೀಕಾರ ಮಾಡಿಕೊಳ್ಳಬೇಕೆಂಬುದಾಗಿ ದೇವರು ಇಷ್ಟಪಡ್ತಾನೆ. ನನ್ನ ಮಗನನ್ನು ನಾನು ಈ ರೀತಿಯೇ ಉಪಯೋಗಿಸಬೇಕೆಂಬುದಾಗಿ ದೇವರು ತನ್ನ ಯೋಜನೆ ಇಟ್ಟುಕೊಂಡಿದ್ದಾನೆ. ಅದು ನಿಮ್ಮ ಜೀವಿತದಲ್ಲಿ ಮಿಸ್ ಆಗಬಾರದು. ದೇವರ ಚಿತ್ತ ನಿಮ್ಮ ಜೀವಿತದಲ್ಲಿ ಯಾವುದೇ ಕಾರಣಕ್ಕೂ ಮಿಸ್ ಆಗಬಾರದು ಪ್ರಿಯರೇ. ಮೊದಲು ದೇವರ ಚಿತ್ತವನ್ನು ತಿಳಿದುಕೊಳ್ಳ್ರಿ ಏನೆಂಬುದಾಗಿ, ಅದಕ್ಕೆ ಏನು ಉದ್ದೇಶಗಳಿದೆ ಎಂಬುದಾಗಿ ನಿನಗೆ ಗೊತ್ತಾಗ್ತದೆ. ಹಾಗಿರುವಾಗ ನಿಮ್ಮನ್ನು ನೀವು ದೇವರಿಗೆ ಒಪ್ಪಿಸಿಕೊಡೋದಾದರೆ ದೇವರು ನಿಮ್ಮ ಎಲ್ಲವನ್ನ, ನಿಮ್ಮ ಆಲೋಚನೆ, ನಿಮ್ಮ ಮೈಂಡ್ ಚೇಂಜ್ ಆಗಬೇಕು, ನಿಮ್ಮ ಸ್ಥಿತಿಗತಿಗಳು, ನಿಮ್ಮ ಕೆಲಸ, ನಿಮ್ಮನ್ನು ಯಾವುದೇ ಒಬ್ಬ ಬಿಲೀವರ್ ಒಂದು ಸಭೆಯಲ್ಲಿ ಅಥವಾ ದೇವರನ್ನು ನಂಬಿದಾನೆ ಅಂತ ಹೇಳೋದಾದರೆ ಅವನನ್ನು ಒಂದು ಸಭೆಯ ಸುತ್ತಲೂ ಜೀವನ ಪೂರ್ತಿ ಅವರ ಮನೆಗೆ ಬಂದು ಮತ್ತೆ ಭಾನುವಾರ ಬಂದು ಮತ್ತೆ ಹೋಗ್ಲಿಕ್ಕಲ್ಲ. ದೇವರು ಒಬ್ಬೊಬ್ಬನ ಮೂಲಕ ಒಂದು ದೊಡ್ಡ ದೊಡ್ಡ ಉದ್ದೇಶಗಳನ್ನು ಇಟ್ಟುಕೊಂಡಿದ್ದಾನೆ. ಈ ಲೋಕವನ್ನು ನಿಮ್ಮ ಮೂಲಕ, ಸಭೆಯ ಮೂಲಕ ಆಳ್ವಿಕೆ ಮಾಡಬೇಕೆಂಬುದಾಗಿ ಆತನು ಇಷ್ಟಪಡ್ತಾನೆ. ನೀವು ಸಿದ್ಧವಾಗಿರೋದಾದರೆ ನಿಜವಾಗಲೂ ನಿಮ್ಮಲ್ಲಿ ಆ ಒಂದು ದಾಹ, ಆ ಒಂದು ಹಸಿವು, ದೇವರಿಗಾಗಿ ದಾಹ, ದೇವರಿಗಾಗಿ ಹಸಿವು ಇರೋದಾದರೆ ದೇವರು ನಿಮ್ಮನ್ನು ಉಪಯೋಗಿಸ್ತಾನೆ. ನೀವು ಯಾವ ಬ್ಯಾಕ್ಗ್ರೌಂಡು, ನೀವೇನಾಗಿದ್ದೀರೋ, ಓದಕ್ಕೆ ಬರುತ್ತೋ ಇಲ್ವೋ, ದುಡ್ಡಿದೆಯೋ ಇಲ್ವೋ, ಅದೆಲ್ಲ ಸಮಸ್ಯೆ. ನಿಮ್ಮ ತೀರ್ಮಾನಗಳು ಅವೆಲ್ಲವೂ ಸಮಸ್ಯೆ, ಅವೆಲ್ಲವೂ ಸಮಸ್ಯೆಯಾಗಿದೆ. ನಿಮ್ಮ ತೀರ್ಮಾನಗಳು ಏನಾಗಿರ್ತಾವೆ? ಸಣ್ಣದಾಗಿವೆಯೋ ದೊಡ್ಡದಾಗಿವೆಯೋ, ನಾನು ದೇವರಿಗೋಸ್ಕರ ಏನನ್ನಾದರೂ ಮಾಡಲೇಬೇಕು ಎನ್ನುವಂಥ ತೀರ್ಮಾನ ನಿಮ್ಮದಾಗಿರೋದಾದರೆ ನಿಜವಾಗಲೂ ದೇವರು ನಿಮ್ಮನ್ನು ಉಪಯೋಗಿಸ್ತಾನೆ. ಪರಿಶುದ್ಧನೇ, ನಿನಗೆ ಕೋಟಿ ಕೋಟಿ ಸ್ತೋತ್ರಗಳು ರಾಜ. ಕರ್ತನ, ಈ ವಾಕ್ಯವನ್ನು ಕೇಳುವ ಪ್ರತಿಯೊಬ್ಬೊಬ್ಬರನ್ನ ಅವರ ಸಣ್ಣದಾಗಿ ಅವರ ಬಗ್ಗೆ ಅವರೇ ಯೋಚನೆ ಮಾಡುವುದು, ಅಥವಾ ಅವರ ಮನೆಯ ಸುತ್ತ ಅಥವಾ ಅವರ ಸಭೆಯ ಸುತ್ತಲೇ ತಿರುಗಾಡುವುದು, ನನಗಿಷ್ಟೇ ಕರೆಯುವಿಕೆ ಇರೋದೆಂಬುದಾಗಿ ಯಾರೆಲ್ಲ ಆಲೋಚನೆ ಮಾಡ್ತಾ ಇದ್ದಾರೆ ಅವರನ್ನು ಕರ್ತನೆ ಅಲುಗಾಡಿಸು ಯೇಸುವಿನ ನಾಮದಲ್ಲಿ. ಪವಿತ್ರ ಆತ್ಮನೇ, ಓಲಾದ ಶೇಹೆಲೋ ಸ್ಕೀರಬಲಾದ ಶ್ಕಟರಬ, ನಿಮ್ಮ ಮೇಲೆ ದೇವರು ದೊಡ್ಡ ಉದ್ದೇಶವನ್ನಿಟ್ಟು ನಿಮ್ಮ ಮೂಲಕ ದೊಡ್ಡ ಕಾರ್ಯಗಳನ್ನು ಮಾಡಲು ಇಷ್ಟ ಉಳ್ಳವನಾಗಿರುವಾಗ ನೀವು ಯಾಕೆ ಸಣ್ಣದಾಗಿ ನಿಮ್ಮ ಬಗ್ಗೆ ನೀವೇ ಯೋಚಿಸ್ತೀರಾ? ನೀವು ಯಾಕೆ ಸಣ್ಣದನ್ನೇ ದೇವರಿಂದ ನಿರೀಕ್ಷೆ ಮಾಡ್ತೀರಾ? ದೊಡ್ಡದನ್ನೇ ನಿರೀಕ್ಷೆ ಮಾಡ್ರಿ. ದೇವರು ನಿಮ್ಮ ಮೂಲಕ ದೊಡ್ಡ ಕಾರ್ಯಗಳನ್ನು ಮಾಡ್ತಾನೆ. ದೇವರು ಯಾರೆಲ್ಲ ಆ ರೀತಿ ಇದ್ದಾರೋ ಅವರ ಮಪ ಆಲೋ ಮನಸ್ಸಿನ ಆಲೋಚನೆಗಳು ಯೇಸುವಿನ ನಾಮದಲ್ಲಿ ಚೇಂಜ್ ಆಗಲಿದ್ದಾಳೆ. ಪವಿತ್ರಾತ್ಮನೇ ಯೇಸುವಿನ ನಾಮದಲ್ಲಿ ಚೇಂಜ್ ಆಗಲಿ. ಪವಿತ್ರಾತ್ಮನೇ, ಪವಿತ್ರಾತ್ಮನೆ ಅವರಲ್ಲಿ ನೀನು ಮಾತನಾಡು ದೇವರೇ. ಅಪ್ಪ ಹೋಲಿ ಸ್ಪಿರಿಟ್ ಉರಬ ಶೇಹೆಲೋ ಸ್ಕಿರಬಲದಶ, ಪವಿತ್ರಾತ್ಮನೇ ಮುಟ್ಟು ದೇವರೇ. ಓ ಕರ್ತನೇ, ಅವರ ಜೀವಿತ ಒಂದು ಟ್ರಾನ್ಸ್ಫಾರ್ಮೇಷನ್ ಆಗಲಿ, ಬದಲಾವಣೆ ಆಗಲಿ. ಹೌದು, ನಾನು ಇದರ ಸುತ್ತವೇ ಸುತ್ತುತ್ತಾ ಇದ್ದೆ, ಈ ವಾಕ್ಯ ನನ್ನ ಕಣ್ಣನ್ನು ತೆರೆಯಿತು ಎಂಬುದಾಗಿ ಹೇಳಬೇಕು. ಕರ್ತನೇ, ನೀನು ಸಹಾಯ ಮಾಡು, ಆಶೀರ್ವಾದ ಮಾಡು. ಕರ್ತನೇ, ನಿನ್ನ ಕೃಪೆಯಿಂದ ತುಂಬಿಸು. ದೊಡ್ಡ ಕಾರ್ಯಗಳನ್ನು, ದೊಡ್ಡದನ್ನು, ದೊಡ್ಡ ಬಗ್ಗೆ ಆಲೋಚನೆ, ದೊಡ್ಡದಾಗಿ ಆಲೋಚನೆ ಮಾಡು, ದೊಡ್ಡ ಪ್ರಾರ್ಥನೆಗಳಾಗಿರಬೇಕು. ದೊಡ್ಡದಾಗಿ ಕೇಳುವಂಥ ಪ್ರಾರ್ಥನೆಗಳು ಲೋಕವನ್ನು ಅಲುಗಾಡಿಸುವವರಾಗಿರಬೇಕು ಕ್ರಿಸ್ತನಿಗಾಗಿ. ದೇವರೇ, ಇವರನ್ನು ಆಶೀರ್ವದಿಸಪ್ಪ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿದ್ದೇನೆ ತಂದೆಯಾದ ದೇವರೇ, ಆಮೇನ್, ಆಮೇನ್.